ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಈ ವಿಡಿಯೋದಲ್ಲಿ ನಾನು ಬ್ಯಾಂಕಾಕ್ನಿಂದ ಬ್ಯಾಂಕಾಕಲ್ಲಿರುವ ಏರ್ಪೋರ್ಟ್ ಸುವರ್ಣಭೂಮಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗಿ ಅಲ್ಲಿಂದ ಬ್ಯಾಂಗ್ಳೂರಲ್ಲಿರುವ ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಲ್ಯಾಂಡ್ ಆಗಿ ನಾವು ವಾಪಸ್ ಮನೆಗೆ ಹೋಗೋವರೆಗೂ ವಿಡಿಯೋನ ತೋರಿಸ್ತಾ ಇದ್ದೀನಿ. ನಾನಿರುವ ರೂಮಿನ ಕಿಟಕಿಯಿಂದ ಇಲ್ಲ ಗ್ಲಾಸಿಂದ ಈ ಒಂದು ವ್ಯೂ ಕಾಣಿಸ್ತಿದೆ. ಬ್ಯಾಂಕಾಕಿನ ಒಂದು ನೋಟ, ಎಷ್ಟು ದೊಡ್ಡ ಬಿಲ್ಡಿಂಗ್ಗಳಿದಾವೆ, ಎಷ್ಟು ಕಾರುಗಳು ಓಡಾಡ್ತಿದ್ದಾವೆ ನೋಡಿ. ಇದು ಒಂದು ಭಾಗ ಅಷ್ಟೇ. ಬ್ಯಾಂಕಾಕ್ ಸಿಕ್ಕಾಪಟ್ಟೆ ದೊಡ್ಡದು. ಅದ್ರಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ನನಗೆ ಹಿಂಗೆ ಕಾಣಿಸ್ತಿದೆ. ನಾನು ಒಂದಷ್ಟು ವಿಡಿಯೋ ಹಿಂದೆಗಡೆ ಮಾಡಿರೋಂಥ ವಿಡಿಯೋದಲ್ಲೂ ನಾನು ತೋರಿಸಿದ್ದೆ, ಮತ್ತೆ ತೋರಿಸ್ತಾ ಇದ್ದೀನಿ ಇರ್ಲಿ ಅಂತ ಇನ್ನೊಂದ್ಸಲಿ. ಮತ್ತೆ ಈಗ ಎಲ್ಲ ಪ್ಯಾಕ್ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಸ್ನಾನ ಮಾಡ್ಕೊಂಡೆ, ಕೂಮ್ ಮಾಡ್ಕೊಂಡಿಲ್ಲ, ಹಂಗೆ ಕೈಯಲ್ಲೇ ತಲೆ ಬಾಚ್ಕೊಂಡ್ಬಿಟ್ಟೆ ಅತ್ಲಾಗೆ. ಒಂದು ಚಿಕ್ಕದೊಂದು ಬ್ಯಾಗು ಮತ್ತೆ ದೊಡ್ಡದೊಂದು ಬ್ಯಾಗು ಅಷ್ಟೇ. ಸೊ ಎಲ್ಲ ಮುಗೀತು, ಹೊರಟ್ವಿ.
ಇಂಡಿಯಾ
ಸಿಕ್ಕಾಪಟ್ಟೆ ಫೀಲ್ ಆಗತ್ತೆ. ನಾನು ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಲೈವಲ್ಲಿ ಇಲ್ಲ, ಅಂದ್ರೆ ಲೈವ್ ರೆಕಾರ್ಡಿಂಗ್ ಅಲ್ಲ ಇದು. ಬಟ್ ಆದ್ರೂ ಕೂಡ ನನಗೆ ಒಂಥರ ಒಂಥರ ಬೇಜಾರು ಅನ್ಸುತ್ತೆ. ಓ ಎಲ್ಲ ಅಷ್ಟು ಬೇಗ ಟೂರ್ ಮುಗಿದೋಯ್ತಲ್ಲ, ವಾಪಸ್ ಹೋಗ್ತಾ ಇದ್ದೀನಲ್ಲ. ಅವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಇಲ್ಲೇ ಅಲ್ಲ, ಎಲ್ಲೇ ಹೋದ್ರು ವಾಪಸ್ ಆ ಒಂದು ಆ ಮುಗೀತು ಕೆಲಸ, ವಾಪಸ್ ಹೋಗ್ತಾ ಇದೀವಿ ಅಂದ್ರೆ ಒಂಥರ ಎಮೋಷನಲಿ ಕನೆಕ್ಟ್ ಆಗ್ಬಿಟ್ಟಿರ್ತೀವಿ ನಾವಿರೋ ಜಾಗ ಎಲ್ಲ.
ಹಾಂ ಇಲ್ಲ ಸರ್, ನೀವು ನೈಟ್ ಅದನ್ನು ಹಾಕೊಂಡಾಗೆಲ್ಲ ಟ್ರ್ಯಾಕ್ ಪ್ಯಾಂಟು ಅಲ್ಲಿ ತೊಗೊಂಡಿದ್ದು ಅಂತ ಒಂದು ಖುಷಿ ಪಡುತ್ತೆ ಸರ್.
ಇದು ನೋಡಿ ಕಾರು, ಟ್ಯಾಕ್ಸಿ ಡ್ರೈವರ್ ಯಾವ ತರ ಇದೆ. ಇಲ್ಲೊಂದು ಯಾವ್ದೋ ಎಫ್ ಎಂ ಬೇರೆ ಪ್ಲೇ ಮಾಡೋರು, ಒನ್ not ಸೆವೆನ್ ಅದು ಎಂಥದ್ದು ಎಫ್ ಎಂ ಪ್ಲೇ ಆಗ್ತಿದೆ ಗೊತ್ತಾಗಿಲ್ಲ.
ಹಾಂ ಸರ್, ಇಲ್ಲ ನೆನಪಿರಲಿ ಬಿಡಿ ಸರ್, ಹೋದಾಗ ಅಟ್ಲೀಸ್ಟ್ ನಿಮಗೆ ಅನ್ಸುತ್ತೆ.
ಮಾರ್ನಿಂಗ್ ಟೈಮ್ ಈಗ ನಾವು ಅಲ್ಲೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡು, ಕಾಂಪ್ಲಿಮೆಂಟ್ರಿ ಬ್ರೇಕ್ ಬ್ರೇಕ್ಫಾಸ್ಟ್ ಇತ್ತು, ಫ್ರೀ ಬ್ರೇಕ್ಫಾಸ್ಟ್ ಹೋಟೆಲಲ್ಲಿ ಮಾಡ್ಕೊಂಡು ಹೊರಟ್ವಿ.
ಹಾಂ, ಮಲೇಷ್ಯಾದಲ್ಲಿ ಸರ್.
ಸೊ ಎಮೋಷನಲಿ ಕನೆಕ್ಟ್ ಆಗ್ಬಿಟ್ಟಿರ್ತೀವಿ ನಾವಿರೋ ಜಾಗದಲ್ಲಿ. ಇದು ನೋಡಿ one zero seven F M radio play ಆಗ್ತಿದೆ. ಆ, ವಾಪಸ್ ಹೋಗ್ತಾ ಇರ್ಬೇಕಾದ್ರೆ ಬೇಜಾರು ಅನ್ಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ನಮ್ದು ಮೂಲ ಎಲ್ಲಿರುತ್ತೆ ಅಲ್ಲಿ ನಾವು ವಾಪಸ್ ಹೋಗ್ಲೇಬೇಕು, ನಮ್ಮ ಜೀವನ ನಡೆಸಲೇಬೇಕು. ಪ್ರತಿಯೊಬ್ರು ಟೂರ್ಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಇದೇ ತರ ಫೀಲ್ ಆಗುತ್ತೆ ಅನ್ಸುತ್ತೆ. ಎಲ್ಲೋ ಕೆಲವ್ರಿಗೆ ಮಾತ್ರ ಆಗದೆ ಇರ್ಬೋದು, ನಾವು ಗೊತ್ತಿಲ್ಲ ಸರಿಯಾಗಿ. ಆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರು ಅನ್ಸ್ತಿತ್ತು. ಈಗಲೂ ನಾನು ವಿಡಿಯೋ ನೋಡ್ತಿದ್ದಂಗೆ, ಓ ವಿಡಿಯೋ ನೋಡ್ತಾ ನೋಡ್ತಾ ನಾನೇ ಟೂರ್ ಒಳಗಡೆ ಹೋಗಿ ಬಂದು ಇವಾಗ ವಾಪಸ್ ಹೋಗ್ತಾ ಇದ್ದೀನಲ್ಲ, ಮುಗೀತಲ್ಲ ಟೂರ್ ಅನ್ನೋ ತರ ಮನ್ಸಿಗೆ ಬೇಜಾರಾಗ್ತಿದೆ. ಮತ್ತೆ ಇವ್ರು ನಂಬಿಕೆ ಮಾಡುವಂತ ಒಂದು ಬುದ್ಧ ದೇವ್ರನ್ನ ಏನೇನೋ ಒಂದಷ್ಟು ಇದು ಈ ಕಾರಲ್ಲಿ ಇಟ್ಟವ್ರೆ. ಮತ್ತೆ ಏನಂದ್ರೆ ಆ ಅಷ್ಟೇ ನೋಡಿ ಬ್ಯಾಂಕಾಕ್ ಯಾವ ತರ ಕಾಣುತ್ತೆ ಅಂತ ತೋರಿಸ್ತಾ ಇದ್ದೀನಿ.
Five days tour.
ಬ್ರಿಡ್ಜ್ಗಳು, ರೋಡ್ಗಳು ಎಲ್ಲ ನೀವು ನೋಡ್ತಾ ಇದ್ದೀರಾ. ಇದು ಏರ್ಪೋರ್ಟ್ಗೆ ಹೋಗುವ ದಾರಿ. ನಾವೀಗ ಏರ್ಪೋರ್ಟಿಗೆ ಹೋಗ್ತಾ ಇದೀವಿ. ಬ್ಯಾಂಕಾಕ್ ಅಲ್ಲಿ ಮೈನ್ ಏರ್ಪೋರ್ಟ್ ಅಂದ್ರೆ ಸುವರ್ಣಭೂಮಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಎಷ್ಟು ಬ್ರಿಡ್ಜ್ಗಳು ಗೊತ್ತಾ ಸರ್ ಈ ಸಿಟಿಲಿ?
ಇನ್ನೊಂದು ಯಾವ್ದೋ ಡಾಂಗ್ ಮೂಂಚೋ ಪಾಂಗ್ ಮೂಂಚೋ ಇನ್ನೊಂದು ಯಾವ್ದೋ ಏರ್ಪೋರ್ಟ್ ಇದೆ.
ಸಿಕ್ಕಾಪಟ್ಟೆ ಬ್ರಿಡ್ಜ್ಗಳಿವೆ. ಏನು ಬ್ರಿಡ್ಜ್ ಬ್ರಿಡ್ಜ್ಗಳು ಸರ್.
ಅದು ಸ್ವಲ್ಪ ಚಿಕ್ಕ ಏರ್ಪೋರ್ಟ್, ಇದು ದೊಡ್ಡ ಏರ್ಪೋರ್ಟ್ ಇದು.
ಹಾಂ ಸರ್, ಸಿಸ್ಟಮ್ಯಾಟಿಕ್ ಆಗಿ ಸಿಕ್ಕಾಪಟ್ಟೆ ಬ್ರಿಡ್ಜ್ಗಳು ಸರ್. ಎಲ್ಲೆಲ್ಲಿ ಹೆಂಗೆ ಇಳಿಬೇಕು, ಏನೇನು ಮಾಡ್ಬೇಕು ಎಲ್ಲ ಮಾಡಿ ಬಿಸಾಕ್ತಾರೆ.
ಎರಡು ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಬಟ್ ಇದು ಒಂದು ಸ್ವಲ್ಪ ದೊಡ್ಡ ಏರ್ಪೋರ್ಟ್, ತುಂಬಾ ಹಳೆ ಏರ್ಪೋರ್ಟ್ ಕೂಡ. ನೋಡಿ ಏರ್ಪೋರ್ಟ್ ಹತ್ರ ಬಂದ್ವಿ. ಏರ್ಪೋರ್ಟ್ ಹೆಂಗ್ ಕಾಣುತ್ತೆ ಅಂತ ತೋರಿಸ್ತಾ ಇದೀನಿ ನಾನು ನಿಮ್ಗೆ ಈಗ.
ಬೆಟ್ಟ ಹತ್ತೋದು,
ನಾನು ಪಟಾಯಗೆ ಹೋಗೋಕ್ಕಿಂತ ಮುಂಚೆ ಇಂಡಿಯಾಯಿಂದ ಇದೇ ಒಂದು ಏರ್ಪೋರ್ಟಿಗೆ ಬಂದು, ಇದೇ ಒಂದು ಬ್ಯಾಂಕಾಕಿಂದ ಪಟಾಯಾಗೆ ಹೋಗಿ, ಪಟಾಯ ಎಲ್ಲ ಓಡಾಡ್ಕೊಂಡು ಅಲ್ಲೆಲ್ಲ ಮುಗಿಸ್ಕೊಂಡು ವಾಪಸ್ ಬ್ಯಾಂಕಾಕಲ್ಲಿ ಬಂದು ಬ್ಯಾಂಕಾಕಲ್ಲಿ ಒಂದಷ್ಟೆಲ್ಲ ಓಡಾಡ್ಕೊಂಡು ಈಗ ವಾಪಸ್ಸು ಬ್ಯಾಂಕಾಕಿಂದ ಸೀದಾ ಇಂಡಿಯಾಗೆ ಹೋಗ್ತಾ ಇದ್ದೀನಿ. ನೋಡಿ ಬ್ಯಾಂಕಾಕ್ ಏರ್ಪೋರ್ಟ್. ನಾವೀಗ ಟ್ಯಾಕ್ಸಿ ಡ್ರೈವರಿಂದ ಕಾರಿಂದ ಲಗೇಜ್ ಇಳಿಸ್ಕೊಂಡ್ವಿ, ಟ್ಯಾಕ್ಸಿ ಡ್ರೈವರ್ ಎತ್ಕೊಂಡು ವಾಪಸ್ ಹೋಗ್ತಾ ಇದ್ದಾರೆ. ನಾನೀಗ ಏರ್ಪೋರ್ಟ್ ಒಳಗಡೆ ಹೋಗ್ತಾ ಇದ್ದೀನಿ. ಇನ್ನೂ ಒಂದ್ ಎರಡು ಮೂರು ದಿನ ಇರಬೇಕಾಗಿತ್ತಲ್ಲ ಅನ್ನೋ ಒಂದು ಆಸೆ ಮನಸ್ಸಲ್ಲಿ. ಬಟ್ ಎಷ್ಟು ದಿನ ಇದ್ರೂ ಯಾವಾಗ ಆಚೆ ಬರ್ಬೇಕಾದ್ರೂ ಯಾವಾಗ ಹೊರಡ್ಬೇಕಾದ್ರೂ ಈ ಫೀಲಿಂಗ್ ಇದ್ದೇ ಇರುತ್ತೆ, ಇನ್ನೂ ಒಂದಷ್ಟು ದಿನ ಇರಬೇಕಿತ್ತಲ್ಲ ಇರಬೇಕಿತ್ತಲ್ಲ ಅಂತ.
ಹೌದು ಸರ್.
ಏನೂ ಮಾಡೋಕ್ಕಾಗಲ್ಲ, ಕೆಲಸಗಳು ಕಮಿಟ್ಮೆಂಟ್ಸ್ಗಳು ಇದ್ದೇ ಇರ್ತವೆ, ಹೋಗ್ಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ.
ನೀವು ಮಂಡೇನೆ, ಬಟ್ ಅದೇ ಈ ಈ ರೂಟಿಗೇನೋ ಟ್ರಾಫಿಕ್ ಅಷ್ಟು ಇರಲಿಲ್ಲ ಅನ್ಸುತ್ತೆ.
ನೋಡಿ ಏರ್ಪೋರ್ಟ್ ಒಳಗಡೆ ನಾವು ಬಂದ್ವಿ. ಇಲ್ಲಿ ಏನಪ್ಪಾ ಅಂದ್ರೆ ಟ್ಯಾಕ್ಸಿ ಡ್ರೈವರ್ ಕೂಡ ಒಳಗಡೆ ಚೆಕ್ ಇನ್ ಮಾಡೋವರೆಗೂ ಬಂದ್ಬಿಡ್ಬೋದು. ನಮ್ಮ ಇದ್ರಲ್ಲಿ ಅಂದ್ರೆ ಒಳಗಡೆನೆ ಬಿಡಲ್ಲ, ಫುಲ್ ಚೆಕ್ ಮಾಡ್ತಾರೆ. ಅವ್ರು ಯಾರಂದ್ರೆ ಅವ್ರು ಹೋಗಂಗಿಲ್ಲ, ಟಿಕೆಟ್ ಬುಕ್ ಆಗಿದ್ರೆ ಮಾತ್ರ ಒಳಗಡೆ ಬಿಡ್ತಾರೆ.
ಇಲ್ಲಿ ನಿಮಗೆ ಡ್ಯೂಟಿ ಫ್ರೀನಲ್ಲಿ ಎಲ್ಲ ಸಿಗುತ್ತೆ, ಬಟ್ ನಿಮಗೆ ಕರೆನ್ಸಿ ಎಕ್ಸ್ಚೇಂಜ್ ಜಾಸ್ತಿ ಆಗುತ್ತೆ.
ಇಲ್ಲಿ ಏನಪ್ಪಾ ಅಂದ್ರೆ ನೀವು ಲಗೇಜ್ ಚೆಕ್ ಇನ್ ಮಾಡೋವರೆಗೂ ಜಾಗದವರೆಗೂ ಯಾರು ಬೇಕಾದ್ರೂ ಬರ್ಬೋದು, ಯಾವ ಸೆಕ್ಯೂರಿಟಿ ಚೆಕ್ ಇರಲ್ಲ, ಏನೂ ಇರಲ್ಲ. ನೋಡಿ ಡೈರೆಕ್ಟ್ ಒಳಗಡೆ ಬಂದಂಗಾಯ್ತು. ಈಗ ನಾವು ಇಂಡಿಗೋ ಏರೋಪ್ಲೇನ್ ಬುಕ್ ಮಾಡಿದೀವಿ. ಇಲ್ಲಿ ಚೆಕ್ ಇನ್ ಓಪನ್ ಆಗಿದೆ. ಈ ಒಂದು ಡಬ್ಲ್ಯೂ ಸಿಕ್ಸ್ ಡಬ್ಲ್ಯೂ ಸೆವೆನ್ ಈ ಒಂದು ಕೌಂಟರ್ಗಳಲ್ಲಿ ನಮ್ಮ ಚೆಕ್ ಇನ್ ಲಗೇಜ್ನ ಇಲ್ಲಿ ಚೆಕ್ ಇನ್ ಲಗೇಜ್ ಕೌಂಟರ್ ಅಲ್ಲಿ ಕೊಟ್ಟು ಲಗೇಜ್ನ ಕಳಿಸಿ ಆಮೇಲೆ ಒಂದು ಕ್ಯಾಬಿನ್ ಲಗೇಜ್ ಏನಿರುತ್ತೆ ಆ ಬ್ಯಾಗ್ನ ತೆಗ್ಲಾಕೊಂಡು ಓಡಾಡ್ಬೋದು ಆರಾಮಾಗಿ. ಲಗೇಜ್ ಎಲ್ಲ ಕೊಟ್ಟಾಯ್ತು, ಕಳ್ಸಾಯ್ತು. ಈಗ ಡಿಪಾರ್ಚರ್ ಕಡೆ ಹೋಗ್ತಾ ಇದೀವಿ. ಏರ್ಪೋರ್ಟ್ ಎಕ್ಸ್ಕಲೇಟರ್ ಹತ್ತಾ ಇರ್ಬೇಕಾದ್ರೆ ನಿಮ್ಗೆ ಒಂದ್ಸಲಿ ತೋರಿಸ್ತಾ ಇದೀನಿ ನೋಡಿ ಯಾವ ತರ ಕಾಣುತ್ತೆ ಅಂತ. ಇದೊಂದು ಒಂದು ಭಾಗ ಅಷ್ಟೇ ಇದು, ಇದು ಇಷ್ಟೇ ಅಲ್ಲ ಏರ್ಪೋರ್ಟ್, ಸಿಕ್ಕಾಪಟ್ಟೆ ದೊಡ್ಡ ಏರ್ಪೋರ್ಟ್ ಇದು. ಇದು ಒಂದು ಭಾಗ ಇಲ್ಲಿದೆ, ನೋಡ್ಸಿದೀನಿ. ಹ್ಮ್ ನೋಡಿ ಮತ್ತೆ ಇಷ್ಟೊಂದ್ ಜನ ಕ್ಯೂ ಇದಾರೆ. ಕ್ಯೂ ಏನಕ್ಕೆ ಅಂದ್ರೆ ಇದು ನೆಕ್ಸ್ಟ್ ನಾವು ಏನಂತ ಹೇಳ್ತೀರಾ, ಈಗ ಬೇರೆ ಯಾರೋ ಕ್ಯೂನಲ್ಲಿ ಇರ್ತಾರೆ, ಅವರೆಲ್ಲ ಮುಗಿಸಿ ನಾವು ಆ ಕ್ಯೂನ ಪಾಸ್ ಆಗೋವರೆಗೂ ಕಾಯ್ಲೇಬೇಕಾಗತ್ತೆ. ಇಮಿಗ್ರೇಷನ್ ಪ್ರೋಸೆಸ್ ಇದು, ಸಿಕ್ಕಾಪಟ್ಟೆ ಕ್ಯೂ, ಆದ್ರೂ ಬೇಜಾರಾಗ್ತಿದೆ ನೋಡಿ. ಈಗ ಅದೆಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ ನಾವು. ಇವಾಗ ಬಂದಿರೋಂಥ ಜಾಗದಲ್ಲಿ ರೋಲೆಕ್ಸ್ ವಾಚ್ ಅಂಗಡಿ ಇದೆ ನೋಡಿ, ಕಾಣಿಸ್ತಿದೆ ನಿಮ್ಗೆ.
ಬೇರೆ ಯಾವುದೋ ಒಂದು ತೊಗೊಳ್ಳೋಣ.
One of the expensive watch brand ಅದು.
drinks ತೊಗೊಳೋಣ ತೊಗೊಳ್ಳಿ sir, ಇಲ್ಲ ಇಂಡಿಯಾ ಇಂಡಿಯಾದಲ್ಲಿ ತೊಗೊಳ್ಳಿ ಸರ್.
ಇಲ್ಲಿ ನೀವು ಏನ್ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಡ್ಯೂಟಿ ಫ್ರೀ ಡ್ರಿಂಕ್ಸ್ ಕೂಡ ಸಿಗುತ್ತೆ.
ರೋಲೆಕ್ಸ್ ರೋಲೆಕ್ಸು.
World of watches, Rolex watch ಎಷ್ಟೊಂದಿದೆ, ಟೈಮ್ ಝೋನ್ ಏನೇನೋ ಇದೆ. ಶಾಪಿಂಗ್ ಮಾಡ್ಬೋದು ನೀವು ಬೇಕಾದ್ರೆ, ಏನ್ ಬೇಕಾದ್ರೂ ಏರ್ಪೋರ್ಟ್ ಒಳಗಡೆ ಶಾಪಿಂಗು. ಇದೆಲ್ಲ ಮುಗಿಸ್ಕೊಂಡು ಈಗ ನಾವು ಯಾವ ಗೇಟಿಂದ ಏರೋಪ್ಲೇನ್ ಹತ್ತಬೇಕಲ್ಲ ಆ ಗೇಟ್ ಕಡೆ ನಡೀತಾ ಇದೀವಿ, ನಡ್ಕೊಂಡು ಹೋಗ್ತಾ ಇದೀನಿ. ಇಲ್ಲಿಗೆ ಟೂರಿನ ಪಯಣ ಮುಗೀತಿದೆ. ಈ ಒಂದು ಬ್ಯಾಂಕಾಕಲ್ಲಿ ಇಷ್ಟು ದಿನ ಎಂಜಾಯ್ ಮಾಡಿದ್ದು, ಓಡಾಡಿದ್ದು ಎಲ್ಪ ಎಲ್ಲಾನು ಕೂಡ ಇನ್ನು ನೆನಪು ಮಾತ್ರ. ನೆನಪನ್ನ ಮನ್ಸಲ್ಲಿ ಇಟ್ಕೊಂಡು, ತಲೆಯಲ್ಲಿ ಇಟ್ಕೊಂಡು ವಿಡಿಯೋನ ಯೂಟ್ಯೂಬಲ್ಲಿ ಹೆಂಗಿರೋ ಅಪ್ಲೋಡ್ ಮಾಡಿರ್ತೀನಿ. ಯಾವತ್ತಾದ್ರೂ ಒಂದ್ಸಲಿ ಬೇಜಾರಾದಾಗ ತೆಗೆದು ಸುಮ್ಮನೆ ಹಂಗೆ ಗ್ಲಾನ್ಸ್ ಮಾಡ್ಕೊಂಡ್ರೆ ಒಂಥರ ಖುಷಿ ಕೊಡುತ್ತೆ. ಈಗ ಅದೇ ಇದು ಒಂದು ಭಾಗ, ನಾವು ಯಾವ ಏರೋಪ್ಲೇನ್ ಹತ್ತೀವಲ್ಲ ಆ ಒಂದು ಗೇಟ್ ಹತ್ರಕ್ಕೆ ನಾವು ಹೋಗ್ತಾ ಇದೀವಿ. ಈಗ ಎಲ್ಲ ಪ್ರೊಸೆಸ್ಸು, ರೂಲ್ಸು, ಫಾರ್ಮಾಲಿಟೀಸು ಎಲ್ಲ ಮುಗಿಸ್ಕೊಂಡು ನೋಡಿ ಏರೋಪ್ಲೇನ್ ನಿಂತಿದೆ. ಲಗೇಜಸ್ ಎಲ್ಲ ಹೊರಗಡೆ ತುಂಬ್ತಾರೆ. ಏರ್ಪೋರ್ಟ್ ಹೆಂಗ್ ಕಾಣ್ತಿದೆ ಅಂತ, ಏರೋಪ್ಲೇನ್ ಹೆಂಗ್ ನಿಂತಿದೆ ಅಂತ ತೋರಿಸ್ತಾ ಇದ್ದೀನಿ.
ತುಂಬಾ ಜನ ಟ್ರಾವೆಲ್ನ ಇಷ್ಟಪಡ್ತಾರೆ, ಪ್ರಪಂಚ ಸುತ್ತಬೇಕು ನೋಡ್ಬೇಕು ಅನ್ನೋ ಆಸೆ ಇರುತ್ತೆ. ಅವ್ರಿಗೆಲ್ಲರಿಗೂ ಈ ತರ ಒಂದು ಫೀಲ್ ಆಗೇ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಒಂದು ಟೂರ್ ಮುಗಿಸ್ಕೊಂಡು ವಾಪಸ್ ನಾವು ಮಾಮೂಲಿ ರೊಟೀನ್ ಲೈಫಿಗೆ ಹೋಗ್ತಿದೀವಿ ಅನ್ನೋ ಟೈಮಲ್ಲಿ ಮನ್ಸಿಗೆ ತುಂಬಾ ಬೇಜಾರಾಗತ್ತೆ. ಅಯ್ಯೋ, ಇಷ್ಟು ದಿನ ಹೋಗಿದ್ದೆ ಗೊತ್ತಾಗಿಲ್ವಲ್ಲ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ವಲ್ಲ, ಅಷ್ಟ್ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಅಷ್ಟ್ ಚೆನ್ನಾಗಿತ್ತು, ಖುಷಿ ಕೊಡ್ತು, ಯಾವುದೇ ಟೆನ್ಷನ್ ಸ್ಟ್ರೆಸ್ ಏನು ಯೋಚನೆ ಮಾಡ್ದಂಗೆ ಈ ಮೂಮೆಂಟ್ನ ಕಳಿಬೇಕು ಅಂತೇಳಿ ತುಂಬಾ ಚೆನ್ನಾಗಿ ಖುಷಿಯಿಂದ ಕಳೆದಿರ್ತೀವಿ. ಅದೆಲ್ಲಾನು ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ಬೇಕಲ್ಲ ಅನ್ನೋ ಒಂದು ಫೀಲಿಂಗು. ಮತ್ತೆ ಆ ಏರೋಪ್ಲೇನೇ ತೋರಿಸ್ತಾ ಇದೀನಿ ನೋಡಿ. ನಾನು ಸುಮಾರು ಟೈಮ್ ಕುತ್ಕೊಂಡು ಏರೋಪ್ಲೇನ್ ನೋಡ್ತಾ ಇದ್ದೆ ಬೇಜಾರಲ್ಲಿ. ಬರ್ಬೇಕಾದ್ರೆ ಏನ್ ಹೈಪರ್ ಆಕ್ಟಿವ್, ಏನ್ ಯಾಕೆ ಕೇಳ್ತೀರಾ ಆಕ್ಟಿವ್, ಅಯ್ಯೋ ಮೂಮೆಂಟ್ ಎಲ್ಲ ಫುಲ್ ಫಾಸ್ಟೇ, ವಾವ್ ಎಂಜಾಯ್ಮೆಂಟ್ ಎಕ್ಸೈಟ್ಮೆಂಟ್ ವಾವ್ ಅನ್ಕೊಂಡಿದ್ವಿ. ಈಗ ಅಯ್ಯೋ ಆಗೋಯ್ತಾ ಆಗೋಯ್ತಾ ಅಂತ ನಮ್ದು ಬಾಡಿ ಮೂಮೆಂಟ್ ಸ್ಲೋ ಆಗಿರುತ್ತೆ. ಆ ಒಂಥರ ಹಂಗೆ ಹಿಂಗೆ ನಿಮ್ಗೆಲ್ಲ ಅದು ಎಕ್ಸ್ಪೀರಿಯನ್ಸ್ ಆಗಿರೋರ್ಗೆ ಗೊತ್ತಾಗುತ್ತೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು. ಈಗ ನಮ್ದು ಏರೋಪ್ಲೇನ್ ರೆಡಿ ಆಯ್ತು, ಕರೆದ್ರು. ಒಳಗಡೆ ಈ ಒಂದು ಡಕ್ಕಲ್ಲಿ ಹೋಗ್ತಾ ಇದೀವಿ ಏರೋಪ್ಲೇನ್ ಹತ್ತೋದಿಕ್ಕೆ. ಏರೋಪ್ಲೇನ್ ಒಳಗಡೆ ಹ್ಮ್ ನೋಡಿ ಕೆಳಗಡೆ ಇಲ್ಲಿ ವೆಂಟ್ಸ್ ಇದೆ, ಎ ಸಿ ವೆಂಟ್ಸ್, ತಣ್ಣ ಗಾಳಿ ಬೀಸ್ತಿದೆ. ಕೆಳಗಡೆ ನಿಮ್ಗೆ ರೌಂಡ್ ರೌಂಡ್ ಕಾಣುತ್ತಲ್ಲ, ಅದು ಎ ಸಿ ವೆಂಟ್ಸ್. ಸ್ಟ್ರೈಟ್ ಹೋದ್ರೆ ಇನ್ನೊಂದು ಏರೋಪ್ಲೇನ್ ಹೋಗೋದಕ್ಕೆ ಇನ್ನೊಂದು ತರ ಅದು ಈ ತರ ಅದೇ ಇದಕ್ಕೆ ಏನಂತಾರೋ ಗೊತ್ತಿಲ್ಲ ಹೆಸರು, ಒಂದು ಕನೆಕ್ಟಿಂಗ್ ಪೈಪ್ ಅನ್ಕೊಳ್ಳಿ. ಒಳಗಡೆ ಹೋಗ್ತಾ ಇದೀವಿ. ಈಗ ಏರೋಪ್ಲೇನ್ ಒಳಗಡೆ ಬಂದು ಕುತ್ಕೊಂಡ್ವಿ. ಏರೋಪ್ಲೇನ್ ಒಳಗಡೆ ಕಿಟಕಿಯಿಂದ ಆಚೆ ಕಡೆ ಹೆಂಗ್ ಕಾಣುತ್ತೆ ಅಂತ ತೋರಿಸ್ತಾ ಇದೀನಿ ನೋಡಿ. ಏರೋಪ್ಲೇನ್ ಒಳಗಡೆ ಕೂಡ ಹೆಂಗಿದೆ ಅಂತ ಸುಮ್ನೆ ತೋರಿಸ್ತೀನಿ ನೋಡಿ. ಇಂಡಿಗೋ ಏರ್ಲೈನ್ಸ್ ಇದು. ಸೊ ಈ ಕಡೆ ಮೂರ್ ಸೀಟು, ಆ ಕಡೆ ಮೂರ್ ಸೀಟು. ಇದು ರೆಗ್ಯುಲರ್ ಮೀಡಿಯಂ ಸೈಜ್ ಏರೋಪ್ಲೇನ್ ಇದು. ಇನ್ನೂ ದೊಡ್ಡದಂದ್ರೆ ಮಧ್ಯದಲ್ಲಿ ಮೂರ್ ಸೀಟು, ಆ ಕಡೆ ಮೂರ್ ಸೀಟ್, ಈ ಕಡೆ ಮೂರ್ ಸೀಟ್ ಇರುತ್ತೆ. ಇನ್ನೂ ದೊಡ್ಡದಂದ್ರೆ ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರ್ ಎಲ್ಲ ಇರುತ್ತೆ. ಇನ್ನೂ ಚಿಕ್ಕದಂದ್ರೆ ಆ ಕಡೆ ಎರಡ್ ಸೀಟ್, ಈ ಕಡೆ ಎರಡ್ ಸೀಟ್ ಇರುತ್ತೆ. ಏರೋಪ್ಲೇನ್ ಇವಾಗ ರಿವರ್ಸ್ ಗೇರ್ ಅಲ್ಲಿ ರಿವರ್ಸ್ ಹೋಗಿ ಮತ್ತೆ ಮುಂದಕ್ಕೆ ಹೋಗಿ ತಿರುಗಿಸ್ಕೊಂಡು ರನ್ವೇ ಕಡೆ ಹೋಗ್ತಾ ಇದೆ. ಹಾ ಏನ್ ಹೇಳೋದು ಗೊತ್ತಿಲ್ಲ. ಏರೋಪ್ಲೇನ್ ಇನ್ನೇನ್ ಟೇಕ್ ಆಫ್ ಆಯ್ತು ಈಗ. ಸೊ ಈಗ ಫ್ಲೈ ಮಾಡ್ತಿದೀವಿ ವಾಪಸ್ ನಮ್ ಇಂಡಿಯಾ ಕಡೆ ತಿರ್ಗಿಸ್ಕೊಂಡು ಹೋಗ್ತಾ ಇದೆ ಏರೋಪ್ಲೇನು. ಆಕಾಶದಲ್ಲಿ ಹಾರಾಡ್ತಿದೆ ನೋಡಿ. ಮೋಡ ಇದ್ದಾಗ ಹೆಂಗ್ ಕಾಣುತ್ತೆ, ಸ್ವಲ್ಪ ಮೋಡ ಇದ್ದಾಗ ಹೆಂಗ್ ಕಾಣಿಸುತ್ತೆ ಅಂತ ಸುಮ್ನೆ ತೋರಿಸ್ತಾ ಇದೀನಿ ನಿಮ್ಗೆ ರ್ಯಾಂಡಮ್ ಆಗಿರ್ಲಿ ಅಂತ. ನೋಡಿ ಸ್ಲೋ ಮೋಷನ್. ಎಷ್ಟ್ ಗುರು ತೋರಿಸ್ತಾ ಇದನ್ನ ಅಂತ ಕೇಳ್ಬೇಡಿ, ಮುಗೀತು. ಈಗ ಲ್ಯಾಂಡ್ ಆದ್ವಿ ನಾವು. ಈಗ ನಮ್ಮ ದೇಶ ಭಾರತ ದೇಶದಲ್ಲಿರುವ ನಮ್ಮ ಊರು, ನಮ್ಮ ನಾಡು ಕರ್ನಾಟಕ, ನಮ್ಮ ಊರು ಬೆಂಗಳೂರು. ಸೊ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಲ್ಯಾಂಡ್ ಆದ್ವಿ. ಲ್ಯಾಂಡ್ ಆದ್ಮೇಲೆ ಈ ಏರೋಪ್ಲೇನ್ ನಿಧಾನಕ್ಕೆ ಅದು ಎಲ್ಲಿ ಪಾರ್ಕ್ ಮಾಡ್ಬೇಕೋ ಆ ಪಾರ್ಕಿಂಗ್ ಏರಿಯಾಕ್ ಜಾಗಕ್ಕೆ ಹೋಗ್ತಾ ಇದೆ.
All passengers, please remain seated. Cabin crew is on flight.
ಅಲ್ಲಿ ಪಾರ್ಕ್ ಆದ್ಮೇಲೆ ನಾವು ಒಳಗಡೆ ಹೋಗ್ತೀವಿ.
Welcome to ನಮ್ಮ ಬೆಂಗಳೂರು.
ಇನ್ನು ಡೀಟೇಲ್ ವಿಡಿಯೋ ಮಾಡಕ್ ಹೋಗಲ್ಲ, ಹಂಗೆ ಸ್ವಲ್ಪ ಕಟ್ ಮಾಡಿ ನೆಕ್ಸ್ಟ್ ಕಟ್ ಅಲ್ಲಿ ನೋಡಿ. ಇವಾಗ ಅದು ಪಾರ್ಕಿಂಗ್ ಆಯ್ತು, ನಾವು ಏರೋಪ್ಲೇನ್ ಆಚೆ ಬಂದ್ವಿ.
ಹೊಸದಲ್ಲ ಸರ್, ಪೈಂಟ್ ಎಲ್ಲ ಹಂಗೆ ಸ್ಮೆಲ್ ಹಂಗೆ ಇದೆ ಇದು.
ಒಂದು ಈ ಒಂದು ಕಾರಿಡಾರ್ ಅಲ್ಲಿ ನಡ್ಕೊಂಡು ಹೊಸ ಏರ್ಪೋರ್ಟ್ ಹೋಗ್ತಾ ಇದೀವಿ.
ಗ್ಲಾಸ್
ಆಮೇಲೆ ಫಸ್ಟ್ ನಾನು ಫಸ್ಟ್ ಟೈಮ್ ಈ ಒಂದು ಹೊಸ ಏರ್ಪೋರ್ಟ್ ಅಲ್ಲಿ ಬರ್ತಾ ಇರೋದು.
ಫಸ್ಟ್ ಟೈಮ್ ಇದು.
ಆ, ಇಲ್ಲಿಂದ ಹೋಗಕ್ ಆಗ್ಲಿಲ್ಲ ಇನ್ನೂನು, ಬಟ್ ಇನ್ ಆಗ್ತಾ ಇದೀನಿ. ಅಂದ್ರೆ ಈ ಹೊಸ ಏರ್ಪೋರ್ಟ್ ನಾನು ಫಸ್ಟ್ ಟೈಮ್ ಕಾಲಿಡ್ತಾ ಇರೋದು ಅನ್ಕೊಳ್ಳಿ ಒಳಗಡೆ. ಇದು ಏನಂದ್ರೆ ಹೋಗ್ಬೇಕಾದ್ರೆ ಟರ್ಮಿನಲ್ ಒನ್ ಇಂದ ಹೋಗಿದ್ದೆ, ಟರ್ಮಿನಲ್ ಟೂ ಇಂದ ಹೋಗಕ್ ಆಗಿರ್ಲಿಲ್ಲ. ಬಟ್ ಅಟ್ಲೀಸ್ಟ್ ಬರಂಗಾಯ್ತು. ಬರ್ಬೇಕಾದ್ರೆ ಅಟ್ಲೀಸ್ಟ್ ಹೆಂಗಿದೆ ಅಂತ ನೋಡ್ತಾ ಇದೀನಿ ಏರ್ಪೋರ್ಟ್ ನ. ಮತ್ತೆ ಒಂದ್ ಸೆಲ್ಫಿ ವಿಡಿಯೋ ನಾನೇ ವಿಡಿಯೋ ಮಾಡ್ತಾ ಇದ್ದೀನಿ ಅದಕ್ಕೋಸ್ಕರ.
ನೆನಪುಗಳನ್ನ ಹೊತ್ಕೊಂಡು ಖುಷಿನ ಒಳಗಡೆ ಇಟ್ಕೊಂಡು ಮತ್ತೆ ಅದೇ ರೊಟೀನ್ ಲೈಫ್ಗೆ ಹೋಗ್ತಾ ಇದೀವಿ. ಇನ್ನೂ ಒಂದು ವಾರ ಹದಿನೈದು ದಿವಸ ಹ್ಯಾಂಗ್ ಓವರ್ ಹೋಗಲ್ಲ, ಒಂದು ಬೇಜಾರು ಇದ್ದೇ ಇರುತ್ತೆ.
First time terminal two ಟರ್ಮಿನಲ್ ಟೂಗೆ ಫಸ್ಟ್ ಟೈಮು ಇನ್ ಆಗ್ತಾ ಇರೋದು, ಎಕ್ಸಿಟ್ ಆಗೋದಕ್ಕೆ ಇನ್ ಆಗ್ತಾ ಇದ್ದೀನಿ.
ನಿನ್ನ ವ್ಯತೆ ಕತೆ ಕೇಳೋದಕ್ಕೆ ನಾವ್ಯಾಕ್ರಿ ಈ ವಿಡಿಯೋ ನೋಡ್ಬೇಕು ಅಂತೆಲ್ಲ ಅನ್ಕೊಂಬೇಡಿ. ಇದು ನನ್ನ ಹೇಳ್ದಂಗೆ ಸ್ಟಾರ್ಟಿಂಗ್ ವಿಡಿಯೋಸ್ ಎಲ್ಲ ನಾನು ಸುಮಾರು ಸಲ ಹೇಳಿದ್ದೀನಿ ಇದನ್ನ ಪದೇ ಪದೇ. ನನ್ನ ಮೆಮೊರಿಗೋಸ್ಕರ ಈ ವಿಡಿಯೋ. ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಬಿಟ್ಬಿಡಿ, ಪರವಾಗಿಲ್ಲ. ಬಟ್ ಯಾವತ್ತಾರು ಒಂದಿನ ನೋಡಿದಾಗ ನಾನು ವಾಪಸ್ ಹೊರಟಿದ್ದು ಬಂದಿದ್ದು ಒಂದು ನೆನಪಿರ್ಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಮತ್ತೆ ಹೆಂಗಾಗೋಯ್ತು ಇಡೀ ಟ್ರಿಪ್ ಅಂದ್ರೆ ಎಂಜಾಯ್ ಮಾಡ್ತಾ ಇದ್ದೆ, ಬಟ್ ಜೊತೆಲಿ ಈ ವಿಡಿಯೋ ಮಾಡಿ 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 ನಿಮ್ಗೆ ಏನು ಇವಾಗ ಒಂದು ಓವರ್ ಆಲ್ ಒಂದು ಹದಿನೈದು ವಿಡಿಯೋ ಹಾಕಿರ್ಬೋದು ಯೂಟ್ಯೂಬಲ್ಲಿ ಈ ಒಂದು ಟೂರ್ದು. ಬಟ್ ನಾನು ಅದನ್ನ ಕರೆಕ್ಟಾಗಿ ಎಡಿಟ್ ಮಾಡ್ದಂಗೆ ಬಿಟ್ಟಿದ್ರೆ ಒಂದು ಎಪ್ಪತ್ತೆಂಬತ್ತು ವಿಡಿಯೋ ಮಾಡ್ಬೋದಿತ್ತು ನಾನು. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಡ್ಯೂರೇಷನಲ್ಲಿ ಒಂದು ಎಪ್ಪತ್ತೆಂಬತ್ತು ವಿಡಿಯೋ ಮಾಡೋ ಅಷ್ಟು ನಾನ್ ಸ್ಟಾಪ್ ಬರೀ ವಿಡಿಯೋ ಮಾಡಿ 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 ಬಿಟ್ಬಿಟ್ಟಿದ್ದೀನಿ. ಅಷ್ಟು ವಿಡಿಯೋ ಮಾಡ್ಬಿಟ್ಟಿದ್ದೀನಿ ನಾನು. ಅಂದಾಜಲ್ಲಿ ಹೇಳ್ತಾ ಇದ್ದೀನಿ ನಾನು.
ಟ್ರಿಪ್ ಹೋಗ್ಬೇಕಂದ್ರೆ ಅಪ್ಪ ಅಪ್ಲಿಕೇಶನ್ ಹಾಕಿ ಪರ್ಮಿಷನ್ ತೊಗೊಳಕ್ಕೆ ಸಾಕಾಗೋಗುತ್ತೆ.
ಆಮೇಲೆ ನೀವು ಕ್ಯಾಲ್ಕುಲೇಟ್ ಆಗಿ ಕುತ್ಕೊಂಡು ಇದು ಹಂಗೆ ಅದು ಹಂಗೆ ಅಂತೆಲ್ಲ ಹೇಳಕ್ ಹೋಗ್ಬಿಡಿ, ಅಂದಾಜ್ ಮೇಲೆ ಹೇಳ್ತಾ ಇದ್ದೀನಿ. ಅಷ್ಟು ವಿಡಿಯೋ ಯಾವಾಗ ನೋಡ್ರು ವಿಡಿಯೋ ತೆಗಿತಾನೆ ಇದೆ. ಎಲ್ಲಿ ಹೋದ್ರು ಎಲ್ಲಿ ಕುಂತ್ರು ನಿಂತ್ರು ಬಂದ್ರು ಹೋದ್ರು ಬಂದ್ರು ಫುಲ್ ವಿಡಿಯೋ ಮಾಡ್ತಾನೆ ಇದೆ. ಅಷ್ಟು ವಿಡಿಯೋ ಮಾಡಿದ್ದೆ. ಸರಿ ಬಿಡಿ ಹೋಗ್ಲಿ, ಈಗ ಬನ್ನಿ ಎಕ್ಸಿಟ್ ಆಗ್ತಾ ಇದ್ದೀನಿ. ಫಸ್ಟ್ ನನಗೆ ಇವಾಗ ಏನಂದ್ರೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಲ್ಲ ಏರ್ಪೋರ್ಟು, ಬಟ್ ದೊಡ್ಡದಾಗಿದೆ, ಚೆನ್ನಾಗಿದೆ, ನೀಟಾಗಿದೆ, ಕ್ಲೀನ್ ಆಗಿದೆ.
ಸಾಕು ಸರ್.
ಅಲ್ಟ್ರಾ ಲಕ್ಸುರಿ ಅಂತೇನಿಲ್ಲ, ಬಟ್ ಸಿಂಪಲ್ ಆಗಿ ಸೂಪರ್ ಆಗಿ ಮಾಡಿದ್ದಾರೆ.
ಎಲ್ಲ ಸಿಂಪಲ್ಲ ಸರ್, ಏನಂತದೇನಿಲ್ಲ. ಈ ಗೋಡೆ
ನಿಮ್ಗೆ ಅಲ್ಟ್ರಾ ಲಕ್ಸುರಿ ಹೆಂಗೆ ಅಂದ್ರೆ ಓವರ್ ಆಗಿ ಏನೇನೇನೇನೋ ಮಾಡ್ಬಿಟ್ಟು ಏನೇನೋ ಮಾಡಿದ್ದಾರೆ ಅಂತ ಹೇಳಂಗಿಲ್ಲ, ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದೀನಿ ನಾನು.
ಲಕ್ಸುರಿ ಅಲ್ಲ, ಲೈಟ್ ಹೊಸ ಬುಟ್ಟಿಗಳು
ಆಮೇಲೆ ಮತ್ತೆ ನಮ್ಮ ದೇಶ ನಮ್ಮ ಏರ್ಪೋರ್ಟ್ ನನಗೆ ಪ್ರೌಡ್ ಇದೆ. ಆಮೇಲೆ ಇದ್ರ ಬಗ್ಗೆ ಯಾರು ತಪ್ಪಾಗಿ ತಿಳ್ಕೊಂಬಿಡಿ, ಅಪ್ಪಿ ತಪ್ಪಿ ಇಷ್ಟು ಮಾತ್ರ ವಿಡಿಯೋ ನೋಡ್ಬಿಟ್ಟು.
ಇಲ್ಲ ಅಂದ್ರೆ ಅವಾಗ ನೀವು ಬಾಯಲ್ಲಿ ನಿಜ ಹೇಳಿ ಸರ್, ಅವಾಗ ಒಪ್ಕೊಂತೀನಿ ಸರ್.
ನಾನು ಹೇಳ್ತಾ ಇರೋದು ಎಲೆಗೆಂಟ್ ಆಗಿದೆ, ಡೀಸೆಂಟ್ ಆಗಿದೆ, ನೀಟ್ ಆಗಿದೆ ಅಂತ.
ಸರ್ ಮಾಲ್ ಈಗ ಏರ್ಪೋರ್ಟ್ ಅದಕ್ಕಿಂತ ಸುಂದರವಾಗಿರ್ಬೇಕು.
ಓವರ್ ಆಗಿ ಡಿಸೈನ್ ಮಾಡಿಲ್ಲ, ಓವರ್ ಆಗಿ ಏನೇನೋ ಮಾಡಕ್ ಹೋಗ್ಲಿಲ್ಲ, ಸಿಂಪಲ್ ನೀಟ್ ಕ್ಲೀನ್ ನೀಟ್ ಆಗಿದೆ ಅಂತ ಹೇಳ್ತೀನಿ.
ಇಂಡಿಯನ್ ನ್ಯಾಷನಲ್ ಇಲ್ಲ ಸರ್.
ಚೆನ್ನಾಗಿದೆ ಏರ್ಪೋರ್ಟ್. ಹೆಂಗಿದೆ ಅಂದ್ರೆ ಸಿಂಪಲ್ ಅಂಡ್ ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ತರ ಅಲ್ಲ, ತಪ್ಪು ತಿಳ್ಕೊಂಬಿಡಿ. ಸೊ ಇಲ್ಲಿ ಪಾಸ್ಪೋರ್ಟ್ ಎಲ್ಲ ಮತ್ತೆ ಸೀಲ್ ಹೊಡಿತಾರೆ, ನಾವು ವಾಪಸ್ ನಮ್ಮ ದೇಶಕ್ಕೆ ಬಂದ್ವಿ ಅನ್ನೋದಕ್ಕೆ ಪುರಾವೆ. ಸೀಲ್ ಬಿದ್ದಿಲ್ಲ ಅಂದ್ರೆ ನಮ್ಮನ್ನ ಹುಡ್ಕೊಂಡ್ ಬರ್ತಾರೆ, ಅದ್ ಹೆಂಗ್ ಸೀಲ್ ಹಾಕ್ಸ್ಕೊಂತಾನೆ ವಾಪಸ್ ಹೋದ್ರಿ ಅಂತ, ಬಂದಿಲ್ಲ ಅನ್ಕೊಂಡ್ಬಿಡ್ತಾರೆ. ಸೊ ಬಂದಿದೀವಿ ಅಂತ ಒಂದು ಪುರಾವೆ. ವಾಪಸ್ ಎಕ್ಸಿಟ್ ಆದ್ಮೇಲೆ ನೋಡಿಸ್ತಾ ಇದೀನಿ ನೋಡಿ ಯಾವ ತರ ಅಂತ ಅಂದ್ಬಿಟ್ಟು ನೋಡಿ. ಆಮೇಲೆ ಇವಾಗ ನಾನು ನಮ್ಮ ಫ್ರೆಂಡ್ಸ್ ಯಾವ್ದೋ ಕೆಲವು ಬ್ರ್ಯಾಂಡ್ಸ್ ಹೇಳಿದ್ದಾರೆ ಡ್ರಿಂಕ್ಸ್ ತೊಗೊಂಬರೋದಕ್ಕೆ, ಅಂದ್ರೆ ಡ್ಯೂಟಿ ಫ್ರೀನಲ್ಲಿ ಕಮ್ಮಿ ಇರುತ್ತಲ್ಲ ಅಂದ್ಬಿಟ್ಟು. ಸೊ ಈಗ ಡ್ಯೂಟಿ ಫ್ರೀಗೆ ಹೋಗೋಣ, ಅಲ್ಲಿ ಏನೇನು ಬಾಟ್ಲ್ ಇರುತ್ತೆ ಹೆಂಗಿರುತ್ತೆ ಅದು ತೋರಿಸ್ತೀನಿ ನಿಮ್ಗೆ ನೋಡಿ. ಇದೇ ಬೆಂಗಳೂರಿನ duty free international airport arrival ಆದ್ಮೇಲೆ ಡ್ಯೂಟಿ ಫ್ರೀ ಈ ತರ ಇರುತ್ತೆ. ಇದು ಮಾತ್ರ ಲಕ್ಸುರಿಯಾಗೆ ಮಾಡಿದ್ದಾರೆ ಬಿಡಿ, ಇದೊಂಥರ ಒಡವೆ ಅಂಗಡಿಗಿಂತ ಚೆನ್ನಾಗಿ ಮಾಡಿದ್ದಾರೆ ಬಾರ್ನ. ಆ, ಹೆಂಗಿದೆ ನೋಡಿ, ಸೂಪರ್ ಆಗಿದೆ. ರಿಸರ್ವ್ ಅಂಡ್ ಕಲೆಕ್ಟ್ ಅಂತ ಏನೋ ಹೊಸದಾಗಿ ಬೇರೆ ಓಪನ್ ಆಗಿದೆ. ಆ, ಮತ್ತೆ ಚಾಕ್ಲೇಟ್ಸ್ ಎಲ್ಲ ಸಿಗುತ್ತೆ, ಮತ್ತೆ ಏನೇನೋ ಎಲ್ಲ ಇದೆ ನೋಡಿ. ಮೇಲ್ಗಡೆ ರೂಫ್ ಯಾವ ತರ ಇದೆ, ಪಿಲ್ಲರ್ ಯಾವ ತರ, ಡಿಸೈನ್ ಯಾವ ತರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಲಕ್ಸುರಿ ಆಗಿದೆ, ಗ್ರ್ಯಾಂಡ್ ಆಗಿದೆ. ಆ, ಯಾವತ್ತಾದ್ರು ಒಂದಿನ ನಾನು ಇದೇ ಟರ್ಮಿನಲ್ ಟು ಏರ್ಪೋರ್ಟ್ ಅಲ್ಲಿ ಹೋಗ್ಬೇಕು ಅಂತ ಸುಮಾರು ಸಲ ಆದ್ಮೇಲಿಂದ ನಾನು ಎಲ್ಲ ಆಲ್ಮೋಸ್ಟ್ ಟರ್ಮಿನಲ್ ಒನ್ ಇಂದಾನೆ ಹೋಗೋ ತರ ಆಗೋಗ್ಬಿಟ್ಟಿದೆ. ಟರ್ಮಿನಲ್ ಟೂ ಇಂದ ನಾನು ಎಲ್ಲೂ ಹೋಗಕ್ಕಾಗ್ತಿಲ್ಲ. ಡೊಮೆಸ್ಟಿಕ್ ಟ್ರಾವೆಲ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಟ್ರಾವೆಲ್ ಆಗಿರ್ಬೋದು, ಎಲ್ಲನೂ ಕೂಡ ಬರೀ ಟರ್ಮಿನಲ್ ಒನ್ ಇಂದಾನೆ ಆಗ್ತಾ ಇದೆ.
ನೀವೇ ಡಿಸ್ಕೌಂಟ್ ಇರುತ್ತೆ ಸರ್. ಇದು ಆಚೆ ಕಡೆಗಿಂತ ಸಿಕ್ಕಾಪಟ್ಟೆ ಕಮ್ಮಿ ಸರ್.
ನೆಕ್ಸ್ಟ್ ಸಾಧ್ಯವಾದ್ರೆ ಇದೇ ಏರ್ಪೋರ್ಟ್ ಅಲ್ಲಿ ಬರೋ ಥರ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಸರಿ ನೋಡೋಣ ಅಂತ ಎಕ್ಸ್ಪೀರಿಯನ್ಸ್ ಒಳಗಡೆ ಹೆಂಗಿರುತ್ತೆ ಅಂತ.
ಇರಲಿ ಬಿಡಿ ಸರ್, ಒಳ್ಳೇದು.
ಅದಲ್ವ ಸರ್? ಬರುತ್ತೆ ಬರುತ್ತೆ ಬರುತ್ತೆ.
ನೋಡಿ, ತೋರಿಸ್ತಾ ಇದ್ದೀನಿ ಹೆಂಗಿದೆ ಡ್ಯೂಟಿ ಫ್ರೀ ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ, ಲಕ್ಸುರಿಯಾಗಿ ಮಾಡಿದರೆ ನಂಗಂತೂ ಸಖತ್ ಇಷ್ಟ ಆಯ್ತು ಅಂತಾನೆ ಹೇಳ್ತೀನಿ. ಮತ್ತೆ ಇಲ್ಲಿ ಕ್ಯೂ ಬೇರೆ ಸಿಕ್ಕಾಪಟ್ಟೆ, ಬಂದಿರೋರೆಲ್ಲ ಎಣ್ಣೆ ಬಾಟ್ಲುಗಳು ಸುಮಾರು ತಗೊಂಡ್ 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 ಕ್ಯೂನಲ್ಲಿ ನಿಂತಿದ್ರು. ನೋಡಿ ಇಲ್ಲಿ ಬೆಲ್ಟ್ಗಳು ಅಲ್ಲಿ ಬೋರ್ಡಲ್ಲಿ ಹಾಕಿರ್ತಾರೆ, ನಾವು ಯಾವ ಫ್ಲೈಟ್ ನಂಬರ್ ಸಮೇತ ಯಾವ ಫ್ಲೈಟಲ್ಲಿ ಬಂದ್ವಿ, ಆ ಫ್ಲೈಟಲ್ಲಿ ಬಂದಿರೋಂಥ ಲಗೇಜ್ಗಳು ಯಾವ ಬೆಲ್ಟಲ್ಲಿ ಇರುತ್ತೆ ಅಂತ ಅಲ್ಲಿ ಬೋರ್ಡಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ.
ಯಾವ ಅಂತ ದೊಡ್ಡ ಏರ್ಪೋರ್ಟ್ ನೀಟಾಗಿ ಮಾಡೋದು ಖಾಲಿ.
ನೋಡ್ಕೊಂಡು ನಾವು ಆ ಬೆಲ್ಟಲ್ಲಿ ಹೋಗಿ ನಿಂತ್ಕೊಂಡ್ರೆ ನಮ್ಮ ಲಗೇಜ್ ಬರುತ್ತೆ, ಲಗೇಜ್ ಎತ್ಕೊಂಡು ಹೋಗ್ಬೋದು. ಬ್ಯಾಗೇಜ್ ತಗೊಳೋ ಜಾಗ, ಎಕ್ಸಿಟ್ ಆಗೋ ಜಾಗ ಲೆಫ್ಟು. ನೋಡಿ ಲಗೇಜ್ ಎಲ್ಲ ತಗೊಂಡ್ವಿ, ತಗೊಂಡು ಸೀದಾ ಈ ಕಡೆಯಿಂದ ಹೋಗ್ತಾ ಇದೀವಿ.
ಹಂಗೆ ರೈಟ್ ತೊಗೊಂಡ್ರೆ ಮಾಮೂಲಿ ಅದೇ ಲಾಂಜಿಗೆ ಅಂತ ಹಾಕೋರು.
ಮುಗಿಯಿತು ಟೂರ್, ಮುಗಿಯಿತು, ಎಲ್ಲ ಬರೀ ನೆನಪಾಗಿ ಉಳೀತು ಈಗ.
ಇದು ರೈಟ್ ತೊಗೊಂಡ್ರೆ ಗೊತ್ತು ಬಿಡಿ ಸರ್.
ಮತ್ತೆ ಯಾವಾಗ ಬೇಕಾದ್ರೂ ಹೋಗ್ಬೋದು, ಬಟ್ ಈ ಮೂಮೆಂಟಲ್ಲಿ, ಈ ಒಂದು ಟೈಮಲ್ಲಿ, ಈ ಒಂದು ಸಲಿ ಹೋಗಿ ಬರ್ತೀವಲ್ಲ, ಆ ಮೂಮೆಂಟ್ಗೆ ಅದು ವೆರಿ ಸ್ಪೆಷಲ್ ಆಗಿರುತ್ತೆ.
ಮೇಲೆ ಡ್ರಾಪ್ಲೆಟ್ಸ್ ಹಾಕಿರ್ತಾರೆ ಸರ್ ಬಿದಿರು ಕಡ್ಡಿಲಿ.
ಇದು ಎಕ್ಸಿಟ್ ಆಗುವಂತ ಜಾಗ. ಇದರಿಂದ ಆಚೆ ಹೋದ್ರೆ ಈ ಒಂದು ಏರ್ಪೋರ್ಟ್ ಇಂದ ನಾವು ಆಚೆ ಹೋದಂಗೆ. ಬನ್ನಿ ಹಂಗೆ ಓಲನೋ ಊಬರೋ ಮಾಡ್ಕೊಂಡು ಮನೆ ಕಡೆ ಹೋಗುವ. ನನಗೆ ಈ ವಿಡಿಯೋ ನೋಡಿದ್ರೆ ಒಂಥರ ಫೀಲ್ ಆಗ್ತಿದೆ, ಬಟ್ ಆ ಟೈಮಲ್ಲಂತೂ ಸಖತ್ ಬೇಜಾರಾಗ್ತಿತ್ತು, ಅಯ್ಯೋ ಟೂರ್ ಮುಗ್ದೋಯ್ತಲ್ಲ ವಾಪಸ್ ಬಂದ್ಬಿಟ್ವಲ್ಲ ಅಂತ. ಮತ್ತೆ ಮತ್ತೆ ಈ ತರ ಟ್ರಿಪ್ಗಳು ಮಾಡ್ತಾ ಇರ್ಬೇಕು, ಟೂರ್ ಮಾಡ್ತಾ ಇರ್ಬೇಕು. ಅದ್ ಮಾಡ್ಬೇಕಂದ್ರೆ ಸಂಪಾದನೆ ಮಾಡ್ತಾನೆ ಇರ್ಬೇಕು ಲೈಫಲ್ಲಿ. ತುಂಬಾ ಚೆನ್ನಾಗ್ ಆಗ್ಬೇಕು, ತುಂಬಾ ಚೆನ್ನಾಗಿ ಲೈಫ್ನ ಎಂಜಾಯ್ ಮಾಡ್ಬೇಕು. ಸೊ ಅದು ಆಸೆ ಪ್ರತಿಯೊಬ್ಬರಿಗೂ ಇದ್ದೇ ಇರತ್ತೆ. ಬರೀ ಒಂದ್ ಮನೆ, ಒಂದ್ ಕಾರು, ಒಂದು ಬೈಕಲ್ಲಿ ಜೀವನ ಮುಗ್ಸೋದು ಓಕೆ, ಅದು ಬೇಸಿಕ್ ನೀಡ್ಸು. ಇರೋದಕ್ಕೊಂದ್ ಸ್ವಂತ ಮನೆ ಇರಬೇಕು, ಓಡಾಡಕ್ಕೆ ಮಳೆ ಗಾಳಿ ಚಳಿ ಬಿಸಿಲಿಗೆ ಒಂದ್ ಕಾರ್ ಇರಬೇಕು, ಲೋಕಲ್ ಅಲ್ಲಿ ಓಡಾಡೋದಕ್ಕೆ, ಏರಿಯಾ ಒಳಗಡೆ ಓಡಾಡೋದಕ್ಕೆ ಒಂದ್ ಬೈಕ್ ಇರಬೇಕು, ಒಂದ್ ಸ್ವಂತ ಮನೆ ಇರಬೇಕು. ಇದೆಲ್ಲ ಬೇಸಿಕ್ ಸೆಟಪ್. ಇದೆಲ್ಲ ಆದ್ಮೇಲೆ ಲೈಫಲ್ಲಿ ನೀವು ಸಾವಿರ ಕೋಟಿ ಮಾಡಿದ್ರು ಅಷ್ಟೇ, ಲಕ್ಷ ಕೋಟಿ ಮಾಡಿದ್ರು ಅಷ್ಟೇ, ಕೊನೆಗೆ ಏನು ಎತ್ಕೊಂಡು ಹೋಗಲ್ಲ ನೆನಪುಗಳನ್ನ. ಇವ್ ನೋಡಿ, ಟೂರ್ ಮಾಡ್ಕೊಂಡು ನಾವೆಲ್ಲ ಬಂದ್ವಲ್ಲ, ಈ ನೆನಪು ಮಾತ್ರ ಯಾವಾಗ್ಲೂ ಎತ್ಕೊಂಡು ಹೋಗ್ತೀವಿ, ನೆನ್ಸ್ಕೊಂಡಾಗೆಲ್ಲ ಖುಷಿ ಆಗುತ್ತೆ. ಈಗ ನಾವು ಓಲಾ ಹತ್ರ ಬಂದ್ವಿ, ಲಗೇಜ್ ಎಲ್ಲ ಒಳಗಡೆ ಹಾಕ್ತಾ ಇದೀವಿ. ನೋಡಿ ಯಾವ ತರ ಇದೆ ಅಂತ ತೋರಿಸ್ತಾ ಇದೀನಿ ಈ ಒಂದು ಸೆಟಪ್. ಇಲ್ಲಿಂದ ನಾವು ಹೊರಟ್ವಿ, ಈಗ ವಾಪಸ್ಸು ನಮ್ಮ ನಡಿಗೆ ಮನೆ ಕಡೆಗೆ. ಸೊ ಲೈಫಲ್ಲಿ ಯಾವುದೂ ಪರ್ಮನೆಂಟ್ ಅಲ್ಲ, ಏನೂ ಪರ್ಮನೆಂಟ್ ಅಲ್ಲ, ನಾವು ಪರ್ಮನೆಂಟ್ ಅಲ್ಲ. ಬಟ್ ಒಳ್ಳೊಳ್ಳೆ ನೆನಪುಗಳು, ಮೆಮೊರೀಸ್ ಮಾತ್ರ ಯಾವಾಗ್ಲೂ ಪರ್ಮನೆಂಟ್ ಆಗಿರುತ್ತೆ. ಸೊ ಪ್ರತಿಯೊಬ್ರು ಬೇಸಿಕ್ ನೀಡ್ಸ್ ಏನಿದೆ, ಅವಶ್ಯಕತೆ ಏನಿದೆ ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೊಂಡಾದ್ಮೇಲೆ ನಿಮ್ ಮನ್ಸಿಗೆ ಖುಷಿ ಕೊಡೋ ಅಂಥದ್ದು, ನಿಮ್ಮ ಸೋಲ್ ಮತ್ತೆ ಮೈಂಡ್ ಮತ್ತೆ ಹಾರ್ಟ್ ಎಲ್ಲದಕ್ಕೂ ಖುಷಿ ಕೊಡೋ ಅಂತ ಒಂದು ಕೆಲಸಗಳನ್ನ ಮಾಡಿ ಅದನ್ನ ಯಾವಾಗ್ಲೂ ನೆನಪಲ್ಲಿ ಇಟ್ಕೊಳ್ಳಿ, ಸರಿನಾ? ಅಲ್ಲಿಗೆ ಈ ಎಲ್ಲ ಟೂರಿನ ವಿಡಿಯೋಗಳು ಎಂಡ್ ಆಗಿದೆ, ಮುಗಿಸಿದೀನಿ. ಈ ವಿಡಿಯೋ ನೋಡಿದಿಕ್ಕೆ ಯಾರು ಫುಲ್ ನೋಡಿದ್ರೆ, ಸ್ವಲ್ಪ ನೋಡಿದ್ರು, ಎಷ್ಟೇ ನೋಡಿದ್ರು ಎಲ್ಲರಿಗೂ ಧನ್ಯವಾದಗಳು. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ನನಗಂತೂ ವಿಡಿಯೋ ಎಂಡ್ ಮಾಡೋದಕ್ಕೆ ಒಂಥರ ಬೇಜಾರಾಗ್ತಿದೆ, ಬಟ್ ಇರ್ಲಿ, ಹೆಂಗಿದ್ರು ಎಂಡ್ ಮಾಡ್ಲೇಬೇಕು. ಅಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.